ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್, ನಾನು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ನಾನು ಬಿಗ್ ಬಾಸ್ ಸೀಸನ್ 11 ಕನ್ನಡ ಏನಿದೆ ಡೇ 1 ಇಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈ ವರ್ಷ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಕೂಡ, ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಿದ್ದಾರೆ. ಸೊ ನನಗೆ top 5 ಅಲ್ಲಿ ಕಾಣುವಂತ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತಂದ್ರೆ ತ್ರಿವಿಕ್ರಮು, ಹನುಮಂತು, ಮಂಜಣ್ಣ, ಗೌತಮಿ, ಮೋಕ್ಷಿತಾ ಪೈ ಮತ್ತೆ ಭವ್ಯ ಅವರು ಟಾಪ್ ಅಲ್ಲಿ ಕಾಣಿಸ್ತಾರೆ. ಟಫ್ ಕಾಂಪಿಟೇಟರ್ ಅಂತ ಅಂದ್ರೆ ತ್ರಿವಿಕ್ರಮು, ಮಂಜು ಅಂತ ಹೇಳ್ಬೋದು. ಹನುಮಂತು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಹೌದು, ಅವರು ಆಟ ಆಡೋ ರೀತಿ ಆಗಿರ್ಬೋದು, ಮತ್ತೆ ಅವರು ಟೀಮ್ ಅಲ್ಲಿ ಒಂದಿದ್ದಾಗ ಈ ತರ ಸ್ಪರ್ಧಿಗಳಿಗೆ ಅವರು ಕೊಡುವಂತ ಒಂದು ಗೈಡೆನ್ಸ್ ಇರ್ಬೋದು, ಮತ್ತೆ ಆ ಗೇಮ್ ಅಲ್ಲಿ ಆಡುವಂತ ಟ್ರಿಕ್ಸ್ ಇರ್ಬೋದು, ಅದನ್ನೆಲ್ಲ ಅವರು ಫಾಲೋ ಮಾಡ್ಕೊಂಡು ಆಡ್ತಾರೆ. ತುಂಬಾ ಚೆನ್ನಾಗಿ ಆಡ್ತಾರೆ. ಎಂಟರ್ಟೈನ್ಮೆಂಟ್ ಅಲ್ಲೂ ಕೂಡ ಎಲ್ಲರ ಜೊತೆನೂ ಚೆನ್ನಾಗಿ ಮಿಂಗಲ್ ಆಗ್ತಾರೆ, ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ. ಹಾಡು ಕೂಡ ತುಂಬಾ ಚೆನ್ನಾಗಿ ಆಡ್ತಾರೆ, ಕಾಮಿಡಿನೂ ಅವಾಗ ಅವಾಗ ಚೆನ್ನಾಗಿ ಮಾಡ್ತಾರೆ. ಮತ್ತೆ ಕೆಲವೊಂದು ಮೈನಸ್ ಪಾಯಿಂಟ್ ನಾನು ಹನುಮಂತಲಿ ಏನೇ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ತುಂಬಾ ಸೈಲೆಂಟ್ ಆಗಿರೋದು ಕೆಲವೊಂದ್ಸತಿ ಸರಿ ಅನ್ಸಲ್ಲ. ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಚೆನ್ನಾಗಿ ಆಡ್ತಾ ಇದ್ದೀರಾ, ಚೆನ್ನಾಗಿ ಆಡಿ. top 5 ಅಲ್ಲಿ ನಿಮ್ಮನ್ನ ನಾವು ನೋಡೋಕ್ ಇಷ್ಟಪಡ್ತೀವಿ, ಮತ್ತೆ ನೀವೇ ಕಪ್ ಗೆಲ್ಬೇಕು ಅನ್ನೋದು ನಮ್ಮ ಆಸೆ. So all the best Hanumanthu, ನಿಮಗೆ ಒಳ್ಳೇದಾಗ್ಲಿ. ಇನ್ನೇನ್ ಫೈನಲ್ ಬರ್ತಾ ಇದೆ, ಆಲ್ the best, ಚೆನ್ನಾಗಿ ಆಡಿ.